ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಪ್ರಸಿದ್ಧ ತಿನಿಸುವಾದ ಮೈಸೂರು ಪಾಕು ಯಾರಿಗೆ ಗೊತ್ತಿಲ್ಲ ಹೇಳಿ? ತಕ್ಷಣಕ್ಕೆ ಮಾಡ್ಕೊಳ್ಳುವಂತಹ ಪರ್ಫೆಕ್ಟ್ ಅಳತೆಯಲ್ಲಿ ಮೊದಲನೇ ಸಾರಿ ಮಾಡೋರು ಕೂಡ ನೀಟಾಗಿ ಮಾಡುವಂತಹ ವಿಧಾನನ ನಾನು ತಿಳಿಸ್ತೀನಿ. ಅದಕ್ಕೆ ಏನೇನು ಬೇಕು, ಹೇಗೆ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಥರ ಗೂಡು ಗೂಡಾಗಿ ತುಂಬ ರುಚಿಯಾಗಿ ಬರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲ್ನಷ್ಟು ಕಡಲೆ ಹಿಟ್ಟನ್ನು ಜರಡಿ ಹಿಡ್ಕೋಬೇಕು. ಜರಡಿ ಹಿಡ್ಕೊಂಡ್ವಿನ ಅದರಲ್ಲಿ ಗಂಟು ಗಂಟು ಇರೋದು ಹೋಗಲ್ಲ, ಆ ಕಾರಣಕ್ಕೆ ಜರಡಿ ಹಿಡಿತಾ ಇರೋದು. ಒಳ್ಳೆ ಕ್ವಾಲಿಟಿಯ ಕಡಲೆ ಹಿಟ್ಟನ್ನು ತಗೊಳ್ಳಿ, ಪ್ಯಾಕ್ಡ್ ಆಗಿರುವಂತಹ ಕಡಲೆ ಹಿಟ್ಟನ್ನು ತಂದ್ಕೊಳ್ಳಿ. ನಂತರ ಇನ್ನೊಂದು ಕಡೆ ಒಂದು ಪಾತ್ರೆನ ಒಲೆ ಮೇಲೆ ಇಟ್ಟು ಒಂದೂವರೆ ಕಪ್ನಷ್ಟು ಸಕ್ಕರೆನ ಹಾಕಿ ಮುಕ್ಕಾಲು ಕಪ್ನಷ್ಟು ನೀರನ್ನು ಸೇರಿಸ್ಬೇಕು. ನಂತರ ಚೆನ್ನಾಗಿ ಕಲಸಿ ಸಕ್ಕರೆ ಕರಗೋ ಥರ ಮಾಡ್ಕೋಬೇಕು. ಗ್ಯಾಸನ್ನು ಆನ್ ಮಾಡಿ ಪಾಕಕ್ಕೆ ಇಡಬೇಕು. ಒಂದು ಎಂಟರಿಂದ ಹತ್ತು ನಿಮಿಷಕ್ಕೆ ಅದು ಚೆನ್ನಾಗಿ ಪಾಕ ಬರುತ್ತೆ. ಅಷ್ಟರೊಳಗಡೆ ನಾವು ಮೈಸೂರು ಪಾಕನ ಹಾಕೋದಕ್ಕೆ ಟ್ರೇನ ರೆಡಿ ಮಾಡ್ಕೊಳ್ಳೋಣ. ನಾನು ಬಟರ್ ಪೇಪರ್ನ ಯೂಸ್ ಮಾಡಿದ್ದೀನಿ, ನೀಟಾಗಿ ಎದ್ದೇಳುತ್ತೆ ಅಂತ. ಪೇಪರ್ ಇಲ್ಲದೇ ಇದ್ದರೆ ಸಾದಾ ಹೀಗೆ ಕೂಡ ಮಾಡ್ಕೋಬೋದು. ಅದಕ್ಕೆ ತುಪ್ಪನ ಸವರಿ ಇಟ್ಕೊಂಡಿದ್ದೆ ನೋಡಿ. ಈ ಥರ ಸಕ್ಕರೆ ಪಾಕ ಈ ಹದಕ್ಕೆ ಬರೋ ತನಕ ಸಕ್ಕರೆ ಪಾಕನ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿ ಮುಚ್ಚಿಡಿ. ಬಿಸಿ ಬಿಸಿಯಾಗಿ ಇರಬೇಕು ಅನ್ನೋ ಕಾರಣಕ್ಕೆ ಮುಚ್ಚಿ ಇಡಬೇಕು. ತಕ್ಷಣ ಇನ್ನೊಂದು ಕಡೆ ಮುಕ್ಕಾಲು ಕಪ್ನಷ್ಟು ತುಪ್ಪನ ಸೇರಿಸಿ ಅದು ಬಿಸಿ ಆಗ್ತಿದ್ದ ಹಾಗೆ ಅದಕ್ಕೆ ನಾವು ಜರಡಿ ಹಿಡ್ಕೊಂಡಿದ್ವಲ್ಲ ಆ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಕಬೇಕು. ಇದೆಲ್ಲ ಪ್ರೊಸೆಸನ್ನು ಲೋ ಫ್ಲೇಮಲ್ಲೇ ಮಾಡಬೇಕು, ಹೈ ಫ್ಲೇಮಲ್ಲೇ ಇಡೋ ಹಾಗಿಲ್ಲ. ಯಾಕೆ ಅಂದರೆ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಫುಲ್ ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ಚೆನ್ನಾಗಿ ಕಲಕ್ತಾ ಇರಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷದಷ್ಟು ಈ ಥರ ಕಲಕಿದ್ರೆ ಅದು ಹಸಿ ವಾಸನೆ ಎಲ್ಲ ಹೋಗಿ ಮೈಸೂರು ಪಾಕ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಕಲಕ್ತಾ ಇದ್ದೀನಿ. ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ ಸಾಕು. ಲೈಟಾಗಿ ಅದು ಕಲರ್ ಚೇಂಜ್ ಆಗುತ್ತೆ, ಜಾಸ್ತಿ ಏನು ಕಲರ್ ಚೇಂಜ್ ಆಗೋ ತನಕ ಬಿಡಬೇಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ಶೋ ಆಗುತ್ತೆ, ನೋಟಿಫಿಕೇಷನ್ ಬರುತ್ತೆ ಕೂಡ. ಈ ಥರ ಕನ್ಸಿಸ್ಟೆನ್ಸಿ ಬಂದಾಗ, ಈ ಥರ ಕಲರ್ ಚೇಂಜ್ ಆದಾಗ ಅದಕ್ಕೆ ನಾವು ಸಕ್ಕರೆ ಪಾಕ ಮಾಡಿಟ್ಕೊಂಡಿದ್ವಲ್ಲ, ಆ ಸಕ್ಕರೆ ಪಾಕವನ್ನು ನಿಧಾನಕ್ಕೆ ಸೇರಿಸ್ಕೊಳ್ತಾ ಇನ್ನೊಂದು ಕೈಯಲ್ಲಿ ಕಲಕ್ತಾ ಇರಬೇಕು. ಪೂರ್ತಿಯಾಗಿ ಸೇರಿಸ್ಕೊಳ್ಳಿ.
ನೋಡಿ ಎಷ್ಟು ಗೂಡು ಗೂಡಾಗಿ ಬರುತ್ತೆ ಅಂತ. ಈ ಮೈಸೂರು ಪಾಕನ್ನು ಇನ್ನೊಂದು ರೀತಿ ಕೂಡ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು, ಒಂದು ನಲ್ವತ್ತು ನಿಮಿಷ ಅಂತೂ ಬೇಕೇ ಬೇಕಾಗುತ್ತೆ. ಈ ಥರ ನಾವು ಸಕ್ಕರೆ ಪಾಕನ ಮಾಡಿ ಸೇರಿಸೋದ್ರಿಂದ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಆದರೆ ದಿಢೀರಂತ ಮಾಡ್ಕೋಬೋದು ಅಂತ ಈ ಥರ ತೋರಿಸ್ತಾ ಇರೋದು. ಇದಕ್ಕೆ ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ಸಕ್ಕರೆ, ಮುಕ್ಕಾಲು ಕಪ್ನಷ್ಟು ನೀರು, ಒಂದು ಕಾಲು ಕಪ್ನಷ್ಟು ತುಪ್ಪ, ಇಷ್ಟಿದ್ರೆ ಸಾಕು, ನೀಟಾಗಿ ಆಗುತ್ತೆ. ತುಪ್ಪ ಇಲ್ಲ ಅಂದರೆ ಪೂರ್ತಿ ಎಣ್ಣೆ ಹಾಕಿ ಕೂಡ ಮಾಡ್ಕೋಬೋದು, ಅಥವಾ ಅರ್ಧ ತುಪ್ಪ ಅರ್ಧ ಎಣ್ಣೆ ಕೂಡ ಹಾಕೋಬೋದು. ನಾನು ಪೂರ್ತಿ ತುಪ್ಪದಲ್ಲೇ ಮಾಡಿದ್ದೀನಿ. ಈ ಥರ ಲೈಟಾಗಿ ಅದು ನೊರೆ ನೊರೆ ಕಡಿಮೆ ಆಗ್ತಿದ್ದ ಹಾಗೆ ಒಂದು ಕಾಲು ಕಪ್ನಷ್ಟು ತುಪ್ಪನ ಎರಡು ಸಲ ಹಾಕಬೇಕು. ಎರಡು ಬ್ಯಾಚಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಬಿಸಿ ಮಾಡಿ ಸೇರಿಸ್ತಾ ಇದ್ದೀನಿ. ನಮ್ಮ ಒಗ್ಗರಣೆ ಸೌಟು ಇರುತ್ತಲ್ಲ, ಅದರಲ್ಲೇ ಹಾಕಿ ಸಾಕಾಗುತ್ತೆ. ನಾನು ಮಾಡಿರೋ ಕ್ವಾಂಟಿಟಿಗಾರೆ ಇದು ಕರೆಕ್ಟಾಗಿರುತ್ತೆ. ನೋಡಿ ಎಷ್ಟು ಗೂಡು ಗೂಡಾಗಿ ನೀಟಾಗಿ ಬರ್ತಾಯಿದೆ ಅಂತ. ಎರಡು ಬಾರಿ ಈ ಥರ ಹಾಕಿದ್ರೆ ಅದು ಒಳಗಡೆ ಗೂಡು ಗೂಡಾಗಿ ಬಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಹಾಕೋದು. ಇನ್ ಕೇಸ್ ಹಾಕೋಕ್ಕೆ ಆಗಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನೀಟಾಗಿಯೇ ಬರುತ್ತೆ, ಟೇಸ್ಟ್ ಏನು ಚೇಂಜ್ ಆಗಲ್ಲ. ಹೀಗೆ ನಾವು ಮಾಡ್ಕೋಬೋದು. ನೋಡಿ ಎರಡನೇ ಸಲ ನಾನು ಹಾಕ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿಲಿ ನಾವು ಟ್ರೇಗೆ ಹಾಕಿದ್ರೆ ಅದು ಮೆತ್ತಗಿರೋ ಮೈಸೂರು ಪಾಕ್ ಆಗುತ್ತೆ. ನಮಗೆ ಗಟ್ಟಿ ಮೈಸೂರು ಪಾಕ್ ಬೇಕಿರೋ ಕಾರಣ ಇನ್ನು ಸ್ವಲ್ಪ ಹೊತ್ತು ಉರಿಯಲ್ಲಿ ಇಡಬೇಕು. ನಿಧಾನಕ್ಕೆ ಕೈ ಆಡಿಸ್ತಾ ಇರಿ, ಯಾಕೆಂದರೆ ಕೈ ಬಿಟ್ಟರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೈ ಆಡಿಸೋದನ್ನು ನಿಲ್ಸೋಕೆ ಹೋಗಬೇಡಿ. ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಕೈ ಆಡಿಸಿದ್ರೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಥರ ಬರ್ತಿದ್ದ ಹಾಗೆ ಗ್ಯಾಸನ್ನು ಆಫ್ ಮಾಡಿ ನಮ್ಮ ಟ್ರೇಗೆ ಅದನ್ನು ಸುರಿಬೇಕು. ನೋಡಿ ಯಾವ ಥರ ಚೇಂಜ್ ಆಗಿದೆ ಅಂತ, ನೊರೆ ನೊರೆಯಾಗಿ ಹುದುಗಿರೋ ಥರ ಅನಿಸುತ್ತೆ. ನೋಡಿ ಈ ಥರ ಟ್ರಾನ್ಸ್ಫರ್ ಮಾಡಿಬಿಟ್ಟು ನಿಧಾನಕ್ಕೆ ಮೇಲ್ಗಡೆಯಿಂದ ತಟ್ಟಬೇಕು. ಅದು ಬಿಸಿ ಇರಬೇಕಾದ್ರೇ ಚಾಕುಯಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷದ ನಂತರ ಈ ಥರ ಮಾರ್ಕ್ ಮಾಡ್ಕೋಬೇಕು, ತಕ್ಷಣಕ್ಕೆ ಮಾಡ್ಕೋಬಾರ್ದು. ಹಾಗೆ ಮಾರ್ಕ್ ಮಾಡಿ ಅದು ತಣ್ಣಗಾಗೋ ತನಕ ಬಿಟ್ಬಿಡಿ. ನಂತರ ಅದು ಪೂರ್ತಿಯಾಗಿ ತಣ್ಣಗಾದ ತಕ್ಷಣ ಈ ಥರ ಡಿಮೋಲ್ಡ್ ಮಾಡಿ ನಮ್ಮ ಮೈಸೂರು ಪಾಕನ್ನು ತೆಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಳಗಡೆಯಿಂದ ನೋಡಿ ಎಷ್ಟು ಗೂಡು ಗೂಡಾಗಿ ಬಂದಿದೆ ಅಂತ, ನೀಟಾಗಿ ಬರುತ್ತೆ. ನಾನು ಮಾಡಿರೋ Mysore pak recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.